ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂಥ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಲವಾರು ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಬಂದಿರುವಂತಹ ಸುದ್ದಿಗಳನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡಬಹುದು, Elon Musk Tesla and SpaceX fire back at trade tariffs, warn on rising costs. ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಏರ್ತಿರುವಂತಹ ಟ್ಯಾರಿಫ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಟೆಸ್ಲಾ ಹಾಗೂ ಸ್ಪೇಸ್ ಎಕ್ಸ್ ಇದು ಬಹುಶಃ ನಮಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋಂತ ಮಾತುಗಳನ್ನ ಹೇಳ್ತಾ ಇದೆ. ಇದು ಅಬ್ವಿಯಸ್, ಏಕೆಂತಂದ್ರೆ ಟ್ಯಾರಿಫ್ ಹಾಕಿದ್ಮೇಲೆ ಬೇರೆ ದೇಶಗಳೇನು ಸುಮ್ಮನೆ ಕೂತಿರೋದಿಲ್ಲ ಕೈ ಕೊಟ್ಕೊಂಡು, ಅಥವಾ ಇವ್ರು ಹಾಕಿದಷ್ಟು ಟ್ಯಾರಿಫ್ ಅನ್ನ ಹಾಕ್ಸ್ಕೊಳ್ಳೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ರಿಟಾಲಿಯೇಟರಿ ಆಕ್ಷನ್ ಅನ್ನು ತಗೊಳ್ತಾರೆ. ಈಗಾಗಲೇ ಹಲವು ದೇಶಗಳು ತಗೊಂಡಿದ್ದಾವೆ. ಅದು ಖಂಡಿತ ಯು ಎಸ್ ಕಂಪನೀಸ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ. ನೋಡಬಹುದು, Tesla, the electric vehicle giant, warned that tariffs and retaliatory duties imposed by other countries on U S made products could negatively impact its financial stability. ಬೇರೆ ದೇಶಗಳು ಹಾಕುವಂತ ಟ್ಯಾರಿಫ್ ಆ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನುವಂಥದ್ದನ್ನ ಟೆಸ್ಲಾ ಹೇಳಿದೆ. ಈ ಎರಡು ಕಂಪನೀಸ್ ಕೂಡ ನೋಡಬಹುದು, conveyed distinct concerns to U S trade representative Jamieson Greer. U S ನ ಟ್ರೇಡ್ ರೆಪ್ರೆಸೆಂಟೇಟಿವ್ ಜೊತೆ ಈ ಕನ್ಸರ್ನ್ಸ್ ಅನ್ನ ವ್ಯಕ್ತಪಡಿಸಿದ್ದಾರೆ. ಇದನ್ನ ಎಷ್ಟರ ಮಟ್ಟಿಗೆ ಅವರು ಅಡ್ರೆಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಮುಂದಿನ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೋಡೋಣ. ಎಸ್ಪೆಷಲಿ ಎಲಾನ್ ಮಸ್ಕ್ ಅವರು ನಿಮಗೆ ಗೊತ್ತಿದೆ, ಡೊನಾಲ್ಡ್ ಟ್ರಂಪ್ ಅವರ ಕ್ಯಾಂಪಲ್ಲಿ ತುಂಬಾನೇ ಮುಂದೆ ಇರುವಂತ ವ್ಯಕ್ತಿ. ಈಗ ಅವರ ಕಂಪನಿಗಳು ಈ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತವೆ ಅಂತಂದ್ರೆ ಅಬ್ವಿಯಸ್ಲಿ ಅದು ಈಸಿಯಾಗಿ ಡೊನಾಲ್ಡ್ ಟ್ರಂಪ್ ಅವರ ಹತ್ರ ಕೂಡ ಹೋಗುತ್ತೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮುಂದಿನ ದಿನಗಳಲ್ಲಿ ಅನೌನ್ಸ್ಮೆಂಟ್ಗಳು ಬರ್ತಾವ ಅಂತ. ಇನ್ನು ರಿಸೆಷನ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. Recession fears grip Wall Street. Could Trump's tariff war tip U S into economic turmoil? ಖಂಡಿತ ಸದ್ಯದ ಮಟ್ಟಿಗೆ ಮೇಲ್ನೋಟಕ್ಕೆ ನೋಡಿದ್ರೆ ಇವರ ನಿರ್ಧಾರಗಳು ಬಹುಶಃ ಯು ಎಸ್ ಅನ್ನ ರಿಸೆಷನ್ಗೆ ತಳ್ಬೋದು ಅನ್ನುವಂಥ ಮಾತುಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಬಟ್ ಇವರು ಯೂ ಟರ್ನ್ಗೆ ಫೇಮಸ್ ಆಗಿರುವಂತ ವ್ಯಕ್ತಿ. ಈಗ ಟ್ಯಾರಿಫ್ ಹಾಕ್ತಾರೆ, ನೆಕ್ಸ್ಟ್ ಒಂದಿನ ಎರಡು ದಿನ ಬಿಟ್ಟು ಅದನ್ನ ಮುಂದಕ್ಕೆ ಹಾಕಿದೀನಿ ಅಂತಾರೆ, ಆಮೇಲೆ ರೀಕಾಲ್ ಮಾಡ್ತೀವಿ ಅಂತಾರೆ, ಅಲ್ಲಿ ಇನ್ನೂ ಇನ್ನು ಏನೆಲ್ಲ ಸಾಧ್ಯತೆಗಳಿದೆ ಅದನ್ನ ನೋಡ್ತೀವಿ ಅಂತಾರೆ. ಹಾಗಾಗಿ ಇವರ ಡಿಸಿಷನ್ಸ್ ಖಂಡಿತ ಹೀಗೆ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇನ್ ಕೇಸ್ ಅವರು ಈಗ ಹೇಳ್ತಿರೋ ರೀತಿಯಲ್ಲೇ ನಡ್ಕೊಂಡ್ರೆ ಮುಂದಿನ ದಿನಗಳಲ್ಲೂ ಕೂಡ ಬಹುಶಃ ಅದು ನೈಂಟಿ ಪರ್ಸೆಂಟ್ ಯು ಎಸ್ ನ ರಿಸೆಷನ್ಗೆ ತಳ್ಳುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ ಅನ್ಸುತ್ತೆ, ಆಸ್ ಆಫ್ now ಇರುವಂತ ಕಂಡೀಷನ್ಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ. ಇನ್ ಕೇಸ್ ಅವರ ನಡೆಗಳಲ್ಲಿ, ಮಾತುಗಳಲ್ಲಿ ಏನಾದರೂ ಬದಲಾವಣೆಗಳಾಗಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಸ್ವಲ್ಪ ರಿಲೀಫ್ ಕೊಟ್ಟರು ಅಂತಂದ್ರೆ ಬಹುಶಃ ಅದು ರಿಸೆಷನರಿ ಫಿಯರ್ ಅನ್ನು ಕೂಡ ದೂರ ಮಾಡುವಂತ ಚಾನ್ಸಸ್ ಕೂಡ ಇದ್ದೇ ಇದೆ. ಹಾಗಾಗಿ ಇಲ್ಲಿ ಫಿಫ್ಟಿ ಫಿಫ್ಟಿ ಅಂತಾನೆ ಹೇಳ್ಬೋದು ಆಸ್ ಆಫ್ now. ಇವರ ಡಿಸಿಷನ್ಗಳಲ್ಲಿ ಏನಾದರೂ ಬದಲಾವಣೆ ಆದ್ರೆ ಅಂತ ಸಂದರ್ಭದಲ್ಲಿ ರಿಸೆಷನರಿ ಫಿಯರ್ಸ್ ಕಡಿಮೆ ಆಗುತ್ತೆ. ಇನ್ ಕೇಸ್ ಇವರ ಡಿಸಿಷನ್ಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿಲ್ಲ ಅಂತಂದ್ರೆ ಬಹುಶಃ ನಾನು ಅವಾಗಲೇ ಹೇಳಿದಾಗೆ ninety percent of the time ರಿಸೆಷನ್ಗೆ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನೋಡೋಣ, ಖಂಡಿತ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಟೀಮ್ಗಳನ್ನ ಇಟ್ಕೊಂಡಿರ್ತಾರೆ. ಅವ್ರು ಏನ್ ಸಜೆಷನ್ ಕೊಡ್ತಾರೆ ಅದಕ್ಕೆ ತಕ್ಕಂತೆ ನಡ್ಕೊಂಡ್ರೆ ಬಹುಶಃ ಇದರಲ್ಲಿ ಚೇಂಜಸ್ ಕೂಡ ಆಗಬಹುದು. ಇನ್ನು ರಷ್ಯಾದಿಂದ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ರಷ್ಯಾದ ಮೇಲೆ ಸಾಕಷ್ಟು ನಿರ್ಬಂಧಗಳಿದ್ದಾವೆ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ ನೋಡ್ಬೋದು. ಹಾಗಾಗಿ ಈ ನಿರ್ಬಂಧಗಳಿಂದ ಸ್ವಲ್ಪ ಕಂ ಪ್ರಮಾಣದಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ Russia leans on crypto currencies for oil trade sources sources ಮೂಲಕ ಬಂದಿರುವಂತಹ ಸುದ್ದಿ. ಆಯಿಲ್ ಟ್ರೇಡ್ಗೆ ಕ್ರಿಪ್ಟೋ ಕರೆನ್ಸೀಸ್ ಮೇಲೆ ಡಿಪೆಂಡ್ ಆಗ್ತಾ ಇದೆ, ಅಂದ್ರೆ ಕ್ರಿಪ್ಟೋ ಕರೆನ್ಸೀಸ್ ಅನ್ನ ಬಳಸ್ಕೊಂಡು ಆಯಿಲ್ ಟ್ರೇಡ್ ಮಾಡ್ತಿದೆ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಈಗಾಗಲೇ ಇದೇನು ಹೊಸದು ಅಂತ ಏನಲ್ಲ, ಈ ಹಿಂದಿನಿಂದನೂ ಕೂಡ ಕೆಲವೊಂದು ಗಾಸಿಪ್ಸ್ ಇದ್ದೇ ಇದೆ. ಯಾಕೆಂತಂದ್ರೆ Russia last year crypto currencies ನ ಎನ್ಕರೇಜ್ ಮಾಡಿತ್ತು. ಆ ಸಂದರ್ಭದಿಂದ ಕೂಡ ಈ ಒಂದು ಡೌಟ್ಸ್ ಇದ್ದೇ ಇದೆ. ಜೊತೆಗೆ ಲಾಸ್ಟ್ ಸಮ್ಮರ್ ಅಲ್ಲಿ ಲಾ ಕೂಡ ಪಾಸ್ ಮಾಡಿದೆ ನೋಡಬಹುದು. While Russia has publicly encouraged the use of crypto and last summer passed a law to allow digital currency payments in international trade, its use in the country's oil trade has not previously been reported. Support ಮಾಡಿದೆ, ಬಟ್ ಆಯಿಲ್ ಟ್ರೇಡ್ಗೆ ಇದನ್ನ ಬಳಸ್ತಿದ್ದಾರೆ ಅನ್ನೋದು ಈ ಹಿಂದೆ ಯಾವತ್ತೂ ಬಂದಿರಲಿಲ್ಲ ನ್ಯೂಸ್, ಆದ್ರೆ ಈಗ ಬರ್ತಿದೆ. ಅದರಲ್ಲೂ ಕೂಡ ನೋಡಬಹುದು, according to four sources with direct knowledge of the matter. ನಾಲ್ಕು ಸೋರ್ಸಸ್ ಅನ್ನ ಮೆನ್ಷನ್ ಮಾಡಿ ಇವರು ನ್ಯೂಸ್ ಅನ್ನ ಪ್ರಿಂಟ್ ಮಾಡಿದ್ದಾರೆ. ಡೈರೆಕ್ಟ್ ನಾಲೆಡ್ಜ್ ಇರುವಂತ ನಾಲ್ಕು ಸೋರ್ಸಸ್ ಈ ಸುದ್ದಿ ಬಂದಿದೆ ಅಂತ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಂತ. ಖಂಡಿತ ಕ್ರಿಪ್ಟೋ ಕರೆನ್ಸೀಸ್ ಕಡೆ ತಿರುಗಿರ್ಲೂಬಹುದು, ಯಾಕೆಂತಂದ್ರೆ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಇರೋದ್ರಿಂದ ಬೇರೆ ದಾರಿಗಳ ಹುಡುಕಾಟದಲ್ಲಿ ಇದ್ದೇ ಇರುತ್ತೆ ರಷ್ಯಾ. ಇನ್ನು ನಮ್ಮ ಸರ್ಕಾರದಿಂದ ಒಂದು ನ್ಯೂಸ್ ಬಂದಿದೆ. Government urges industry to shift sourcing from China to U S amid tariff concerns report. Report ಮೂಲಕ ಬಂದಿರುವಂತಹ ಸುದ್ದಿ ಅಂದ್ರೆ ಹಲವಾರು ಕಂಪನೀಸ್ ಚೈನಾದಿಂದ ತಮಗೆ ಬೇಕಾದಂತಹ ರಾ ಮೆಟೀರಿಯಲ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾರೆ. ಹಲವಾರು ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇಂಪೋರ್ಟ್ ಮಾಡ್ಕೊಳ್ತಾರೆ. ಅವರುಗಳಿಗೆ ನೀವು ಚೈನಾದಿಂದ ಮಾಡ್ಕೊಳ್ಳೋ ಬದಲಿಗೆ ಅಮೆರಿಕ ಕಡೆ ಶಿಫ್ಟ್ ಆಗಿ, ಅಂದ್ರೆ ಅಮೆರಿಕಾದಲ್ಲಿ ಅದೇ ಪ್ರಾಡಕ್ಟ್ಸ್ ಅಥವಾ ರಾ ಮೆಟೀರಿಯಲ್ ಸಿಗ್ತಾ ಇದೆ ಅಂತಂದ್ರೆ ಅಲ್ಲಿಂದ ತಗೊಳ್ಳಿಕ್ಕೆ ಪ್ರಯತ್ನ ಪಡಿ ಅನ್ನುವಂತ ಸಜೆಷನ್ ಅನ್ನ ಕೊಡ್ತಿದೆ ಅಂತ ಹೇಳ್ತಿದೆ. ಇದು ಕೂಡ ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇನ್ ಕೇಸ್ ಯು ಎಸ್ ಇಂದ ಬರುವಂತ ಮೆಟೀರಿಯಲ್ಸ್ ಚೈನಾಗಿಂತ ಕಡಿಮೆ ಪ್ರೈಸಲ್ಲಿ ಸಿಕ್ಕರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ತಗೊಂಡೇ ತಗೊಳ್ತಾರೆ ಯಾರೇ ಆಗಲಿ. ಬಟ್ ಇನ್ ಕೇಸ್ ಚೈನಾದಲ್ಲಿ ಸಿಗುವಂಥ ಮೆಟೀರಿಯಲ್ನ ಕಾಸ್ಟ್ಗೂ ಯು ಎಸ್ ಕಾಸ್ಟ್ಗೂ ಬಿಗ್ ಡಿಫ್ರೆನ್ಸ್ ಆದರೆ ಅಂಥ ಸಂದರ್ಭದಲ್ಲಿ ಅಷ್ಟು ಈಸಿಯಾಗಿ ಶಿಫ್ಟ್ ಆಗೋಕ್ಕಾಗೋದಿಲ್ಲ. ಇದು ಕೂಡ ಸಮಸ್ಯೆಯನ್ನು ತಂದೊಡ್ಡುತ್ತೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಇಲ್ಲಿ ಶಿಫ್ಟ್ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಬಟ್ ಇನ್ ಕೇಸ್ ಒಂದಲ್ಲ ಒಂದು ಪ್ರಾಡಕ್ಟ್ಸ್ ಸಿಗ್ತಾ ಇರುತ್ತೆ ಅಂತ ಕಡೆ ಅಬ್ವಿಯಸ್ಲಿ ಶಿಫ್ಟ್ ಆಗ್ಬೋದು. ಅದು ಒಂದಷ್ಟು ಟ್ಯಾರಿಫ್ ಟೆನ್ಷನ್ಸ್ ಅನ್ನು ಕೂಡ ಕಡಿಮೆ ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಪ್ರಯತ್ನ ಮಾಡ್ತಿದೆ ಅಂತಾನೆ ಹೇಳ್ಬೋದು, ಈ ರೀತಿ ಶಿಫ್ಟ್ ಆಗಿ ಅಂತ ಹೇಳೋ ಮೂಲಕ. ಇನ್ನು ಬ್ಲಾಕ್ ಡೀಲ್, ಬಲ್ಕ್ ಡೀಲ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ ನೋಡಬಹುದು. ಇಂಡಿಯಾಸ್ ಡೀಲ್ ಬೂಮ್, ಫೆಬ್ರವರಿಯಲ್ಲಿ ದೊಡ್ಡ ಮಟ್ಟದ ಡೀಲ್ಸ್ ಆಗಿದೆ ನೋಡೋದು. February records highest monthly volume in three years with seven point two billion dollar transactions. So big developments ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ನಿಮಗೆ ಗೊತ್ತಿದೆ, F I S continuously outflow ಹೋಗ್ತಾ ಇದೆ, ತೆಗಿತಿದ್ದಾರೆ ತಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಇಂಡಿಯಾದಿಂದ. ಇಂಥ ಸಂದರ್ಭದಲ್ಲಿ ಡೊಮೆಸ್ಟಿಕ್ ಡೀಲ್ಸ್ ಎಸ್ಪೆಷಲಿ ನೋಡ್ಬೋದು, constituted sixty eight percent of M and A volumes and seventy eight percent of total values. Outbound deals surged while inbound deal values declined sharply. ಇದರಲ್ಲಿ domestic deals sixty eight percent ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಿಗ್ ಡೀಲ್ಸ್ ಕಳೆದ ತಿಂಗಳಲ್ಲಿ ಆಗಿದೆ, ಅದರಲ್ಲೂ ಹೈಯೆಸ್ಟ್ ಮಂತ್ಲಿ ಡೀಲ್ಸ್ ಅಂತ ಹೇಳ್ತಿದ್ದಾರೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ಇದನ್ನ ಪಬ್ಲಿಷ್ ಮಾಡಿರೋದು ನೋಡಬಹುದು, according to the Deal Tracker report of Grant Thornton Bharat ಇವರು ಪಬ್ಲಿಷ್ ಮಾಡಿರೋ ಅಂತ ರಿಪೋರ್ಟ್ ಇದು. ಇಲ್ಲಿ ಇದು ಏನನ್ನ ತೋರಿಸ್ತಿದೆ ಅಂತಂದ್ರೆ, ಎಸ್ಪೆಷಲಿ ನೋಡ್ಬೋದು ನೀವು ಇಲ್ಲಿ, despite global economic uncertainties including declining foreign investments in Indian public markets and looming trade tariffs, Indian dealscape demonstrated resilience driven by robust domestic demand. So especially uncertainties ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ, ಫಾರಿನ್ ಇನ್ವೆಸ್ಟ್ಮೆಂಟ್ಸ್ ಡಿಕ್ಲೈನ್ ಆಗ್ತಾ ಇದೆ, ಹಾಗೆ ಟ್ರೇಡ್ ಟ್ಯಾರಿಫ್ಸ್ ತುಂಬಾನೇ ಸದ್ದು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಡೊಮೆಸ್ಟಿಕ್ ಡಿಮ್ಯಾಂಡ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಡು ಬರ್ತಿರೋದು ಕೂಡ ನಮ್ಮ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ. ಅದನ್ನೇ ಈ ನ್ಯೂಸ್ ತೋರಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಎಲೆಕ್ಟ್ರಾನಿಕ್ಸ್ ಕ್ಲಸ್ಟರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ಅಶ್ವಿನಿ ವೈಷ್ಣವ್ ಅವರು ಕೊಟ್ಟಿದ್ದಾರೆ. Two electronic clusters worth rupees one thousand one hundred and twelve crore to be set up in Tamil Nadu. ತಮಿಳುನಾಡಲ್ಲಿ ಸಾವಿರದ ನೂರ ಹನ್ನೆರಡು ಕೋಟಿ ವರ್ತ್ ಎಲೆಕ್ಟ್ರಾನಿಕ್ ಕ್ಲಸ್ಟರ್ಸ್ ಅನ್ನ ಸೆಟಪ್ ಮಾಡೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಅಶ್ವಿನಿ ವೈಷ್ಣವ್ ಅವರು ಮಾಡಿದ್ದಾರೆ. ಸೆವೆಂತ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಶ್ರೀ ಪೆರಂಬೂರ್ ಅಲ್ಲಿ ಜೆಟ್ವರ್ಕ್ ಎಲೆಕ್ಟ್ರಾನಿಕ್ಸ್ ನ ಇನಾಗ್ರೇಷನ್ ಸೆರೆಮನಿಯಲ್ಲಿ ಮಾತಾಡ್ತಾ ಈ ಒಂದು ಮಾತನ್ನ ಹೇಳಿದ್ದಾರೆ. ಭಾರತ ಎಲೆಕ್ಟ್ರಾನಿಕ್ಸ್ ಹಬ್ ಆಗುವ ಕಡೆ ಗಮನವನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಈಗಾಗಲೇ ಭಾರತ ಸರ್ಕಾರ ಹಾಗೂ ಪ್ರೈವೇಟ್ ಕಂಪನೀಸ್ ಕೂಡ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ಬಂದ್ರೆ, market volatile but India's growth outlook positive amid rate cut hopes, Sudip Bandyopadhyay. ಇವರು ನೋಡಬಹುದು, ಇಂಡಿ ಟ್ರೇಡ್ ಕ್ಯಾಪಿಟಲ್ ನ ಚೇರ್ಮನ್. ಇವರ ಇಂಟರ್ವ್ಯೂನಲ್ಲಿ ಮಾರ್ಕೆಟ್ ವೊಲಟಿಲಿಟಿ ಇದೆ, ಬಟ್ ಇಂಡಿಯಾದ ಗ್ರೋತ್ ಔಟ್ಲುಕ್ ಕೂಡ ಪಾಸಿಟಿವ್ ಇದೆ, ಎಸ್ಪೆಷಲಿ ರೇಟ್ ಕಟ್ ಹೋಪ್ಸ್ ಇನ್ ಇರುವಂತಹ ಸಂದರ್ಭದಲ್ಲಿ ಔಟ್ಲುಕ್ ಪಾಸಿಟಿವ್ ಇದೆ ಅನ್ನುವಂತ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಸುದೀಪ್ ಬಂದೋಪಾಧ್ಯಾಯ ಅವರು.
ಇನ್ನು ಏಂಜಲ್ ಒನ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Angel One appoints new chief data officer as Deepak Chandani resigns. Deepak Chandani ಅವರು ರಿಸೈನ್ ಮಾಡಿದರೆ, ಡೇಟಾ ಆಫೀಸರ್ ಆಗಿದ್ದಂಥವರು, ಚೀಫ್ ಡೇಟಾ ಆಫೀಸರ್. ಈಗ ಅವರ ಪ್ಲೇಸ್ಗೆ ಬೇರೆಯವರನ್ನ ಅಪಾಯಿಂಟ್ ಮಾಡಿದೆ ಕಂಪನಿ. ಯಾರನ್ನ ರೀಪ್ಲೇಸ್ ಮಾಡಿದೆ ಅಂತ ಕೂಡ ನೋಡಬಹುದು. Replaced by Rohit Chater. Rohit Chater ಅವರನ್ನ ಚೀಫ್ ಡೇಟಾ ಆಫೀಸರ್ ಆಗಿ ಅಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಎಸ್ಪೆಷಲಿ ಇತ್ತೀಚೆಗೆ ಡೇಟಾ ಬ್ರೆಚ್ ನ ನ್ಯೂಸ್ ಕೂಡ ಬಂದಿತ್ತು ಇದರಲ್ಲಿ. ಇಂತಹ ಸಂದರ್ಭದಲ್ಲಿ ಇವರು ರಿಸೈನ್ ಮಾಡಿದ್ದಾರೆ. ಬಟ್ ರೀಸನ್ ನೋಡಬಹುದು, personal interest outside the company ಅಂತ ಕೊಟ್ಟಿದ್ದಾರೆ ತಮ್ಮ ರೆಸಿಗ್ನೇಷನ್ಗೆ. ಹಾಗೆ ರೋಹಿತ್ ಚಾಟರ್ ಅವರು ಈ ಮುಂಚೆ ನೋಡಬಹುದು, ಚೀಫ್ ಸಾಫ್ಟ್ವೇರ್ ಆರ್ಕಿಟೆಕ್ಟ್ ಆಗಿದ್ದಂತವರು ವಾಲ್ಮಾರ್ಟ್ ಗ್ಲೋಬಲ್ ಟೆಕ್ ಅಲ್ಲಿ. ಈಗ ಏಂಜಲ್ ಒನ್ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ನು ಎಫ್ ಪಿ ಐಸ್ ಬಗ್ಗೆ ಇತ್ತೀಚೆಗೆ ನೋಡಬಹುದು, ಅಂದ್ರೆ ಮಾರ್ಚ್ ಇಲ್ಲಿವರೆಗೂ, ಒಂದನೇ ತಾರೀಕಿಂದ ಇಲ್ಲಿವರೆಗೂ ಮೂವತ್ ಸಾವಿರದ ಹದಿನೈದು ಕೋಟಿ ಇಂಡಿಯನ್ ಸ್ಟಾಕ್ಸ್ ಅನ್ನ ಸೇಲ್ ಮಾಡಿದ್ದಾರೆ ಲಾಸ್ಟ್ ಫಿಫ್ಟೀನ್ ಡೇಸ್ ಅಲ್ಲಿ. ಅಂದ್ರೆ ಅರ್ಧ ತಿಂಗಳಲ್ಲಿ ಭರ್ಜರಿಯಾಗಿ ಸೆಲ್ ಮಾಡಿದ್ದಾರೆ ಇಂಡಿಯನ್ ಇಕ್ವಿಟೀಸ್ ಅನ್ನ ಎಫ್ ಪಿ ಐಸ್. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.